ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಯಾವುದೇ ಪದವಿಯನ್ನು ಪಾಸಾದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿರ್ತಕ್ಕಂಥ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ನು ಹಾಗೂ ಸ್ಯಾಲ್ರಿ, ಅಪ್ಲೈ ಮಾಡೋದು ಹೇಗೆ, ವಯೋಮಿತಿ ಎಷ್ಟಿರುತ್ತೆ, ಅಪ್ಲಿಕೇಶನ್ ಫೀಸ್ ಯಾವ ರೀತಿ ಇರುತ್ತೆ, ವಿದ್ಯಾರ್ಹತೆ, ವಯೋಮಿತಿ, ಅರ್ಜಿ ಶುಲ್ಕ ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ನೋಡೋಣ ಹಾಗೂ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಅಂದರೆ ಹೊಸ ಹೊಸ ಉದ್ಯೋಗ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ಬಟ್ ಫ್ರೆಂಡ್ಸ್, ಇದು ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದ ಒಂದು ನೇಮಕಾತಿಯಾಗಿದೆ, ಬ್ಯಾಂಕಿಂಗ್ ಉದ್ಯೋಗ ಆಗಿದೆ. ಇಲ್ಲಿ ಬ್ಯಾಂಕ್ ಹೆಸರು ಬಂದ್ಬಿಟ್ಟು ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಇದೆ. ಇಲ್ಲಿ ವೇಕೆನ್ಸಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅಂದರೆ ಹುದ್ದೆಗಳ ಹೆಸರು ಬಂದ್ಬಿಟ್ಟು ಕ್ರೆಡಿಟ್ ಆಫೀಸರ್ ಅಂದರೆ ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗಳಾಗಿವೆ. ಉದ್ಯೋಗ ಸ್ಥಳ ಎಲ್ಲೆಲ್ಲಿ ಅಂದರೆ ಭಾರತಾದ್ಯಂತ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ ಇದು. ಇಲ್ಲಿ ಖಾಲಿ ಇರೋ ಒಟ್ಟು ಹುದ್ದೆಗಳು ಬಂದ್ಬಿಟ್ಟು 1000 ಖಾಲಿ ಹುದ್ದೆಗಳಿವೆ. ಡಿಗ್ರಿ ಪಾಸ್ ಆಗಿರಬೇಕು, ಭಾರತಾದ್ಯಂತ ಇರ್ತಕ್ಕಂಥ ಹುದ್ದೆಗಳಾಗಿವೆ, 1000 ಖಾಲಿ ಹುದ್ದೆಗಳಿವೆ. ಇನ್ನು ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ಏನಾಗಿರಬೇಕು ಅಂದರೆ ಪ್ರತಿ 50ರಿಂದ 60% ಪರ್ಸೆಂಟೇಜ್ ಪಾಸ್ ಆಗಿರಬೇಕು. ಪದವಿಯಲ್ಲಿ ಯಾವುದೇ ಪದವಿ ಆಗಿರಬೇಕು, BA ಆಗಿರಬೇಕು, BCom ಆಗಿರ್ಬೋದು, BSc ಆಗಿರ್ಬೋದು, ಯಾವುದೇ ಇದರಲ್ಲಿ 50ರಿಂದ 60% ಪಾಸಾಗಿರಬೇಕು, 55ರಿಂದ 60 ಪಾಸಾಗಿರಬೇಕು. ಪದವಿಯನ್ನು ಹೊಂದಿದರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಅರ್ಹರಾಗಿರ್ತಾರೆ. ಇನ್ನು ಈ ಹುದ್ದೆಗಳಿಗೆ ವಯೋಮಿತಿ ಯಾವ ರೀತಿ ಇರುತ್ತೆ ಅಂದರೆ ದಿನಾಂಕ 30/11/2024ರಂತೆ ಕನಿಷ್ಠ 20 ವರ್ಷ ಆಗಿರಬೇಕು ಅಪ್ಲೈ ಮಾಡಬೇಕಾದ್ರೆ. ಆಮೇಲೆ ಗರಿಷ್ಠ 30 ವರ್ಷ ಒಳಗಿದ್ದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. 30/11/2024ಕ್ಕೆ 20ರಿಂದ 30 ವರ್ಷ ಒಳಗಿದ್ದರೂ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿಯಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿರ್ತಾರೆ. ಅದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ 5 ವರ್ಷ ಸಡಿಲಿಕೆ ಇರುತ್ತದೆ. ಆಮೇಲೆ OBC ಅಭ್ಯರ್ಥಿಗಳಿಗೆ 3 ವರ್ಷ ಇರುತ್ತದೆ. PWD ಅಭ್ಯರ್ಥಿಗಳಿಗೆ 10 ವರ್ಷ ವಯೋಮಿತಿ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ಇನ್ನು ಇಲ್ಲಿ ಈ ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಸ್ಯಾಲರಿ ಅಂದರೆ ವೇತನ ಯಾವ ರೀತಿ ಇರುತ್ತೆ ಅಂದರೆ ಮಾಸಿಕ ವೇತನ ರೂಪಾಯಿ 48,480ರಿಂದ 85,920 ರೂಪಾಯಿ ಪ್ರತಿ ತಿಂಗಳಿರ್ತಕ್ಕಂಥ ಒಂದು ಸ್ಯಾಲರಿ ಆಗಿರುತ್ತದೆ. ಇನ್ನು ಇಲ್ಲಿ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ ಮೊದಲನೇದಾಗಿ ಆನ್ಲೈನ್ ಪರೀಕ್ಷೆ ಇರ್ತವೆ, ಆಮೇಲೆ ವಿವರಣಾತ್ಮಕ ಪರೀಕ್ಷೆ ಇರ್ತದೆ, ಆಮೇಲೆ ಸಂದರ್ಶನ ನಡೆಸಿ ಆಮೇಲೆ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಯ್ಕೆ ಪ್ರೊಸೀಜರ್ ಬಂದ್ಬಿಟ್ಟು ನೇಮಕಾತಿ ವಿಧಾನ ಬಂದ್ಬಿಟ್ಟು 3 ರೀತಿ ಇರುತ್ತದೆ. ಆನ್ಲೈನ್ ಎಕ್ಸಾಮು, ವಿವರಣಾತ್ಮಕ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡಿದ ಒಂದು ಹುದ್ದೆಗಳಾಗಿವೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂದ್ರೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗಿರ್ತದೆ. ಅದಕ್ಕಿಂತ ಮುಂಚೆ ಅರ್ಜಿ ಸಲ್ಲಿಸುವ ಡೇಟ್ ನೋಡೋಣ ಯಾವ ರೀತಿ ಇದೆ ಅಂದರೆ ಇಲ್ಲಿ ಡೇಟ್ ನೋಡಿ ಈ ರೀತಿ ಅರ್ಜಿ ಡೇಟ್ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಲು ಆರಂಭ ದಿನಾಂಕ ಆನ್ಲೈನ್ ಮೂಲಕ ಆಗಿರ್ತದೆ. ಜನವರಿ 30ರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಫೆಬ್ರವರಿ 20, 2025 ಆಗಿದೆ. ಅಂದರೆ 20 ದಿವಸ ಅರ್ಜಿ ಸಲ್ಲಿಸಲು ಅವಕಾಶ ಕೊಟ್ಟಿದ್ದಾರೆ. ಯಾರು ಇಂಟ್ರೆಸ್ಟ್ ಇದ್ದಾರೋ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವಾಗ ನಾನು ನೇರವಾಗಿ PDF ಅನ್ನು ಬಂದಿದೆ, PDF ಅನ್ನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಆಮೇಲೆ ಅಪ್ಲಿಕೇಶನ್ ಹೇಗೆ ಹಾಕಬೇಕು ಅದನ್ನು ಕೂಡ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಆಫೀಸ್ ಅಂತ PDF ಆಗಿದೆ. ಸುಮಾರು 42 ಪೇಜ್ PDF ಇದೆ. ಸೆಂಟ್ರಲ್ ಬ್ಯಾಂಕ್ ಅಂತ ಕೊಟ್ಟಿದ್ದಾರೆ ಇಲ್ಲಿ.
ಇಲ್ಲಿ ಇರ್ತಕ್ಕಂಥ ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗಳಿವೆ. 2024-25 ಕೊಟ್ಟಿದ್ದಾರೆ. PDF slow ಆಗಿ ಓಪನ್ ಆಗ್ತಾಯಿದೆ, ಓಪನ್ ಆಗ್ತಾಯಿಲ್ಲ. ಇಲ್ಲಿ ಕೊಟ್ಟಿರಲ್ಲಿ ಏನಿದೆ ಅಂದರೆ, ಇಲ್ಲಿ ನೋಡಿ, ಅರ್ಜಿ ಸಲ್ಲಿಸುವ ಡೇಟ್ ಕೊಟ್ಟಿದ್ದಾರೆ ಯಾವ ರೀತಿ ಇದೆ ಅಂತ. ಇಲ್ಲಿ ನೋಡಿ, ಆನ್ಲೈನ್ ರಿಜಿಸ್ಟ್ರೇಷನ್ ಡೇಟ್ ಕೊಟ್ಟಿದ್ದಾರೆ 30/1/2025ರಿಂದ 20/2/2025 ಆಗಿದೆ. ಇನ್ನು ಪೇಮೆಂಟ್ ಮಾಡೋ ಡೇಟು ಅದು 30ರಿಂದ 20/2/2025 ಆಗಿದೆ. Download call letters online examination ಮಾಡಿಬಿಟ್ಟು will be inform ಅಂತ ಕೊಟ್ಟಿದ್ದಾರೆ. ಇದನ್ನು ಕೂಡ ಎಕ್ಸಾಮ್ ಕೂಡ ಇನ್ಫಾರ್ಮ್ ಮಾಡ್ತೀನಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ ಮೊದಲನೇದಾಗಿ. ಇನ್ನು ಇಲ್ಲಿ ಹುದ್ದೆಗಳು ಯಾವ ರೀತಿ ಅಂತ ಕೊಟ್ಟಿದ್ದಾರೆ ನೋಡಿ. ಡೀಟೇಲ್ಸ್ ಆಫ್ ಪೋಸ್ಟ್ ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ನೇಮ್ ಆಫ್ ಪೋಸ್ಟ್ ಮಾಡಿಬಿಟ್ಟು ಕ್ರೆಡಿಟ್ ಆಫೀಸರ್ ಅಂದರೆ ಜನರಲ್ ಬ್ಯಾಂಕಿಂಗ್ ಹುದ್ದೆಗಳಾಗಿವೆ. ಸ್ಕೇಲು JMGSI 1 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಟಗರೀಸ್ ಕೊಟ್ಟಿದ್ದಾರೆ. ಟೋಟಲಾಗಿ 1000 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ SCಗೆ 150 ಪೋಸ್ಟ್ ಖಾಲಿವೆ, STಗೆ 75, OBCಗೆ 270, EWSಗೆ 100, ಜನರಲ್ವರಿಗೆ 405, ಟೋಟಲಾಗಿ 1000 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಔಟ್ ಆಫ್ ಈಚ್ PWD ಕೊಟ್ಟಿದ್ದಾರೆ, 10 ಪೋಸ್ಟ್ ಕೊಟ್ಟಿದ್ದಾರೆ ಇವರಿಗೆ. ಫ್ರೆಂಡ್ಸ್, ಹಾಗೆ ಇಲ್ಲಿ ವಿದ್ಯಾರ್ಥಿ ಕೊಟ್ಟಿದ್ದಾರೆ. ಎಜುಕೇಷನ್ ಏಜು, ಎಜುಕೇಷನ್ ಕ್ವಾಲಿಫಿಕೇಷನು ಕೊಟ್ಟಿದ್ದಾರೆ 30/11/2024ರಂತೆ. ಇಲ್ಲಿ ಕ್ರೆಡಿಟ್ ಆಫೀಸರ್ಸ್ ಇನ್ ಮಿಷನ್ ಅಂತ ಕೊಟ್ಟಿದ್ದಾರೆ, ಜನರಲ್ ಬ್ಯಾಂಕಿಂಗ್ ಅಂತ. ಏಜು 20ರಿಂದ 30 ವರ್ಷ ಕೊಟ್ಟಿದ್ದಾರೆ. ಅಂದರೆ 30/11/2024ರಂತೆ, 94ರಿಂದ 30/11/2024ರಂತೆ, ಬೋತ್ ಎರಡರ 94ರಿಂದ 2004ರ ಒಳಗೆ ಹುಟ್ಟಿರ್ತಕ್ಕಂಥ ಅಭ್ಯರ್ಥಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಇಂಪಾರ್ಟೆಂಟ್ ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. A degree and graduation in any discipline, ಯಾವುದೇ ಪದವಿಯನ್ನು ಪಾಸಾಗಿರ್ಬೋದು. From the university institute 60 marks equivalent ಎಂದು 55 SC, ST, OBC, PW ಕೊಟ್ಟಿದ್ದಾರೆ. ಅಂದರೆ ಯಾವುದೇ ಪದವಿಯನ್ನು ಪಾಸಾದರೂ 55ರಿಂದ 60% ಹೊಂದಿದವರು ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಮುಂದೆ ಇಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ ಹೇಳಿದ ರೀತಿ. ಇಲ್ಲಿ ಸುಮಾರು 42 ಪೇಜ್ PDF ಇದೆ, ಅದನ್ನು ತಾವು ಓದ್ಕೋಬೋದು, ಓದ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಫಿಸಿಕಲ್ ಬಗ್ಗೆ ಕೊಟ್ಟಿದ್ದಾರೆ, ಎಕ್ಸಾಮ್ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದಾರೆ ಏನಿದೆ ಅಂತ. ಒಂದು ಸಾರಿ ಅಪ್ಲೈ ಮಾಡೋದಕ್ಕೆ ಮುಂಚೆ ಸರಿ ಎಲ್ಲವನ್ನು ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಎಕನಾಮಿಕಲಿ ವೀಕರ್ ಬಗ್ಗೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಎಕ್ಸಾಮ್ ಯಾವ ರೀತಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ 30 ಕ್ವಶನ್ಸು 30 ಮಾರ್ಕ್ಸ್ ಇರ್ತದೆ. ಲ್ಯಾಂಗ್ವೇಜ್ ಇಂಗ್ಲೀಷ್ ಆಗಿರ್ತದೆ, 25 ನಿಮಿಷ ಇರ್ತದೆ. ಆಮೇಲೆ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಬಂದ್ಬಿಟ್ಟು 30 ಮಾರ್ಕ್ಸು 30 ಕ್ವಶನು, ಇಂಗ್ಲೀಷ್ ಆ್ಯಂಡ್ ಹಿಂದಿ ಲ್ಯಾಂಗ್ವೇಜಲ್ಲಿ ಎಕ್ಸಾಮ್ ಇರುತ್ತೆ, 25 ನಿಮಿಷ ಟೈಮ್ ಇರ್ತದೆ. ರೀಸನಿಂಗ್ ಅಬಿಲಿಟಿ ಬಂದ್ಬಿಟ್ಟು 30 ಕ್ವಶನ್ಸು 30 ಮಾರ್ಕ್ಸ್ ಇರ್ತವೆ, ಹಿಂದಿ ಇಂಗ್ಲೀಷ್ ಎರಡರಲ್ಲಿ.
ಇಂಗ್ಲೀಷ್ ಹಿಂದಿ ಎರಡು ಎಕ್ಸಾಮ್ ಇರ್ತದೆ. 25 ನಿಮಿಷ ಟೈಮ್ ಇರ್ತದೆ ಇದಕ್ಕೂ ಕೂಡ. ಆಮೇಲೆ ಜನರಲ್ ಅವೇರ್ನೆಸ್ ಬಂದ್ಬಿಟ್ಟು 30 ಕ್ವಶನ್ಸು 30 ಮಾರ್ಕ್ಸ್ ಇರ್ತವೆ. ಇದು ಇಂಗ್ಲೀಷ್ ಹಿಂದಿಯಲ್ಲಿ ಇರ್ತದೆ. 15 ನಿಮಿಷ ಟೈಮ್ ಇರ್ತದೆ. ಟೋಟಲ್ ಬಂದ್ಬಿಟ್ಟು 120 ಕ್ವಶನ್ಸು 120 ಮಾರ್ಕ್ಸ್ ಇರ್ತವೆ. ಇಲ್ಲಿ 25 ನಿಮಿಷ, ಆಮೇಲೆ 15 ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಆಮೇಲೆ ಸೆಕೆಂಡ್ ಬಂದ್ಬಿಟ್ಟು English language letter writing and easy ಕೊಟ್ಟಿದ್ದಾರೆ. ಇದು ಎರಡು ಕ್ವಶನ್ಸು ಎರಡು 30 ಅಂತ ಕೊಟ್ಟಿದ್ದಾರೆ. ಇಂಗ್ಲೀಷು ಇರುತ್ತೆ, 30 ನಿಮಿಷ ಟೈಮ್ ಕೊಟ್ಟಿದ್ದಾರೆ ಅದಕ್ಕೆ. ಹಾಗೆ ನೆಕ್ಸ್ಟ್ ಬಂದ್ರಲ್ಲಿ ಇನ್ನೊಂದ್ರ ಬಗ್ಗೆ ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದಾರೆ. ತಾವು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಎಕ್ಸಾಮಿನೇಷನ್ ಫೀಸ್ ಕೊಟ್ಟಿದ್ದಾರೆ, ಯಾವ ರೀತಿ ಫೀಸ್ ಇರುತ್ತೆ ಅಂತ ಆಗಲೇ ಹೇಳಿದ್ದೀನಿ ಎಲ್ಲ ನಾನು ನೋಡ್ಕೊಂಡು. ಇವಾಗ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ನೋಡೋಣ. ಇದು 42 ಪೇಜ್ PDF ಇರ್ತದೆ, ಓದ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಫೀಸ್ ಕೊಟ್ಟಿದ್ದಾರೆ, GST ಕೊಟ್ಟಿದ್ದಾರೆ. ಅಂದರೆ SC ST ಅವರಿಗೆ 150 ರೂಪಾಯಿ ಇರುತ್ತೆ, ಪ್ಲಸ್ GST ಇರ್ತದೆ. ಆಮೇಲೆ ಇನ್ನು ಇತರೆ ಕ್ಯಾಂಡಿಡೇಟ್ಗೆ ಅಂದರೆ ಎಲ್ಲರಿಗೂ 750 ರೂಪಾಯಿ ಫೀಸ್ ಇರ್ತದೆ, ಪ್ಲಸ್ GST ಇರ್ತದೆ. ತಾವು ಪೇಮೆಂಟ್ ಮಾಡೋ ನೋಡ್ಕೊಂಡು ಪೇಮೆಂಟ್ ಮಾಡ್ಬೋದಾಗುತ್ತೆ. ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿಂದ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇವಾಗ ನಾವು ನೇರವಾಗಿ ಅಪ್ಲಿಕೇಶನ್ ಲಿಂಕ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ, ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದನ್ನೆಲ್ಲ ಓದ್ಕೊಳ್ಳಿ. ಈಗ ನೋಡಿ, ಈ ರೀತಿ ಪೇಜ್ ಬಂದಿರುತ್ತೆ. ಅದು ಅಪ್ಲಿಕೇಶನ್ ಹಾಕೋ ಲಿಂಕ್ ಆಗಿದೆ. ಇಲ್ಲಿ recruitment credit officers junior management grade scale 1 ಅಂತ ಕೊಟ್ಟಿದ್ದಾರೆ. Upon passing post graduation diploma in banking finance ಅಂತ ಕೊಟ್ಟಿದ್ದಾರೆ. PGDBF ಅಂತ ಇಲ್ಲಿ ಡೇಟ್ ಕೊಟ್ಟಿದ್ದಾರೆ. 30/11 31/2025ರಿಂದ 20/2/2025 ಆಗಿದೆ. ಪೇಮೆಂಟ್ ಮಾಡೋ ಕೂಡ ಡೇಟ್ ಆಗಿದೆ. ಇನ್ನು last date of print ತಗೋಬೇಕಾಗಿದ್ದು 7/3/2025 ಆಗಿದೆ. ಇಲ್ಲಿ ಆನ್ಲೈನ್ ಪೇಮೆಂಟ್ ಮಾಡಿಬಿಟ್ಟು 31/1/2025ರಿಂದ 20/2/2025 ಆಗಿದೆ. ಇಲ್ಲಿ ರೈಟ್ಸ್ ಆಪ್ಷನ್ ಕೊಟ್ಟಿದ್ದಾರೆ. ಯೂಸರ್ ನೇಮು ಇಲ್ಲಿ ಲಾಗಿನ್ ಒಂದು ಕೊಟ್ಟಿದ್ದಾರೆ ಮತ್ತು ರಿಜಿಸ್ಟರ್ ಅಂತ ಕೊಟ್ಟಿದ್ದಾರೆ. ನೀವು ಅಲ್ಲಿ ಲಾಗಿನ್ ರಿಜಿಸ್ಟರ್ ಮಾಡಿದರೆ ನೇರವಾಗಿ ಲಾಗಿನ್ ಮಾಡ್ಕೊಂಡು ಅಲ್ಲಿ ಸಲ್ಲಿಸ್ಬೋದು. ಅಥವಾ ಇದೇ ಫಸ್ಟ್ ಟೈಮ್ ಅಪ್ಲೈ ಮಾಡ್ತಾರೆ, ಇಲ್ಲಿ ಕ್ಲಿಕ್ ಟು ನ್ಯೂ ರಿಜಿಸ್ಟರ್ ಅಂತ ಕಾಣ್ತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಈ ರೀತಿ ಇಲ್ಲಿ 6 ಸ್ಟೆಪ್ ಇದೆ, ಕರೆಕ್ಟ್ ನೋಡ್ಕೊಳ್ಳಿ ಅದನ್ನು. ಮೊದಲನೇ ಸ್ಟೆಪ್ಪಲ್ಲಿ ಬೇಸಿಕ್ ಇನ್ಫೋ ಇದೆ, ಫೋಟೋ ಸೈನ್ ಇದೆ, ಡೀಟೇಲ್ಸು, ಪ್ರಿವ್ಯೂ, ಅಪ್ಲೋಡು, ಪೇಮೆಂಟ್ ಈ ರೀತಿ ಕೊಟ್ಟಿರ್ತಾರೆ. ಇಲ್ಲಿಂದ ತಾವು ಬೇಸಿಕ್ ಇನ್ಫೋದಲ್ಲಿ ನಿಮ್ಮ name, middle name, confirm name, ಆಮೇಲೆ ಕನ್ಫರ್ಮ್ ಲಾಸ್ಟ್ ನೇಮು ಈ ರೀತಿ ಹಾಕಿ, ಆಮೇಲೆ phone number, email ID, contact number ಎಲ್ಲವನ್ನೂ ಹಾಕಿ ಇಲ್ಲಿ ಸೇವ್ ನೆಕ್ಸ್ಟ್ ಅಂತ ಹೋಗಬೇಕಾಗುತ್ತೆ. ಇದೇ ರೀತಿ next photo sign step open ಆಗುತ್ತೆ. ಅದು ಕೂಡ ನಿಮ್ಮ ಫೋಟೋ ಸೈನ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದೇ ರೀತಿ ಡೀಟೇಲ್ಸಲ್ಲಿ ನಿಮ್ಮ ಎಜುಕೇಷನ್ ಬಗ್ಗೆ ಎಲ್ಲ ಡೀಟೇಲ್ಸ್ ಹಾಕಬೇಕಾಗುತ್ತೆ. ಆಮೇಲೆ ಪ್ರಿವ್ಯೂ ನೋಡ್ಕೋಬೇಕಾಗುತ್ತೆ. ಪ್ರಿವ್ಯೂ ನೋಡ್ಕೊಂತರ ಡಾಕ್ಯುಮೆಂಟ್ ಅಪ್ಲೋಡ್ ಬರುತ್ತೆ. ನೀವು ಯಾವ ಡಾಕ್ಯುಮೆಂಟ್ ಹಾಕಿರ್ತೀರ ಅವೆಲ್ಲವನ್ನೂ ಅಪ್ಲೋಡ್ ಮಾಡಬೇಕಾಗತ್ತೆ. ಆಮೇಲೆ ಲಾಸ್ಟಾಗಿ ಪೇಮೆಂಟ್ ಆಪ್ಷನ್ ಬಂದಿರುತ್ತೆ. ಅಲ್ಲಿಂದ ಪೇಮೆಂಟ್ ಮಾಡ್ಕೊಂಡು ಅರ್ಜಿಯನ್ನು ಸಬ್ಮಿಟ್ ಮಾಡ್ಬೋದು. ಸಬ್ಮಿಟ್ ಮಾಡಿದ ನಂತರ ನಿಮಗೆ ಅಪ್ಲಿಕೇಶನ್ ಪ್ರಿಂಟ್ ಬರುತ್ತೆ, ಅದನ್ನು ತಾವು ಸೇಫಾಗಿ ತೆಗೆದುಕೋಬೋದು. ಆಮೇಲೆ ಅವರು ಹಾಲ್ ಟಿಕೆಟ್ ಬಿಟ್ಟಾಗ ವೆಬ್ಸೈಟ್ ಹೋಗಿ ನಿಮ್ಮ ಯೂಸರ್ ID password ಹಾಕೊಂಡು ಲಾಗಿನ್ ಮಾಡಿದ ನಂತರ ಹಾಲ್ ಟಿಕೆಟ್ ಅದ್ರ ಡೀಟೇಲ್ಸ್ ಆಗಿ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.